ಎಲ್ಲ ಸಮುದಾಯದಲ್ಲೂ ಸಹ ಯುವ ಒಂದು ಶಕ್ತಿ, ಇಡೀ ಭಾರತದ ಡೆಮೋಗ್ರಾಫಿಕಲ್ಲೇ ಯುವ ಶಕ್ತಿ ಎಲ್ಲರಿಗೂ ಗೊತ್ತಿದೆ ಎಷ್ಟಿದೆ ಅಂತ. ಜನಸಂಖ್ಯೆಯಲ್ಲಿ ಯುವಕರ ಒಂದು ಜನಸಂಖ್ಯೆ ಇದು ಸಂಖ್ಯೆ ಎಲ್ಲಕ್ಕಿಂತ ಜಾಸ್ತಿ. ಆದರೆ ಅದು ಸರಿಯಾದ ಮಾರ್ಗದಲ್ಲಿ ಮುಂದುವರಿಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಯಾವುದೇ ಒಂದು ಲಾಭ ಆಗುವಂಥದ್ದು ಪರಿಸ್ಥಿತಿ ಇದ್ದರೆ ಅದು ಯಾವತ್ತು ದುರುಪಯೋಗ ಮಾಡಿಕೊಂಡು ಸಹ ಮುಂದುವರಿಬೋದಾಗಿರುವಂಥದ್ದು.
ಕೆಲವು ಪಂಡಿತರು ಹೇಳಿದ್ರು ಸಂಸ್ಕೃತ ಭೂಯಿಷ್ಠವಾಗಿರ್ತಕ್ಕಂಥ ಈ ರಾಮಾಯಣ ದರ್ಶನ ಯಾರಿಗೂ ಅರ್ಥ ಅವತ್ತಿಗೆಲ್ಲ ಇವತ್ತಿಗೂ ಅರ್ಥ ಆಗೋದಿಲ್ಲ ಸುಮಾರು ಜನಕ್ಕೆ. ಯಾಕೆಂದ್ರೆ ಸಾಹಿತ್ಯದ ಪರಿಚಯ ಇಲ್ಲಲ್ಲ, ಭಾಷೆಯ ಮೇಲೆ ಇಡ್ತಾ ಇಲ್ಲಲ್ಲ. ಅದಕ್ಕೆ ನಿಮ್ಮ ರಾಮಾಯಣ ದರ್ಶನವನ್ನು ಸುಮಾರು ವರ್ಷಗಳ ಕಾಲ ತ್ಯಾಗ ಮಾಡಿ ಬರೆದ್ರಲ್ಲ, ಎಷ್ಟು ಜನಕ್ಕೆ ಹೋಯ್ತು ಅರ್ಥ ಆದಂಥ? ಸುಮಾರಾಗಿ ಅರ್ಥ ಆದಂಥವ್ರು ಏನು ಹೇಳಿದ್ರು? ಕುವೆಂಪು ಅವರು ಸಂಸ್ಕೃತವನ್ನು ತುರುಕಿ ಸಂಸ್ಕೃತ ಭೂಯಿಷ್ಠವಾಗಿ ಮಾಡಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಇನ್ನು ಕೆಲವ್ರಿಗೆ ಅರ್ಥ ಆಗದೆ ಇನ್ನೇನೇನೋ ಮಾತನಾಡ್ತಿರ್ತಾರೆ. ಈಗೆಲ್ಲ ಮಾತುಕತೆ ಆದ್ಮೇಲೆ ಕುವೆಂಪು ಅವರು ಪೂಜ್ಯ ಗುರುಗಳನ್ನ ನೋಡಿ, ಯಾರು ಏನಾದ್ರು ನನಗೆ ಹೇಳ್ಕೊಳ್ಳಿ ನೀವು.
ಪೊಲೀಸ್ ವರಿಷ್ಠಾಧಿಕಾರಿಗಳು, ಆಂತರಿಕ ಭದ್ರತಾ ವಿಭಾಗ ಇವರೊಂದಿಗೆ.
ಧ್ರುವಂತೆ ರಾಜಾ ವರುಣೋ ಧ್ರುವಂದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಾಮುಪಾಸತೆ ಸಮಾನೋ ಮಂತ್ರಃ ಸಮಿತಿಃ ಸಮಾನಿ ಸಾಧು. ಓಂ ಶಾಂತಿ ಶಾಂತಿ. ತೀರ್ಥಂ ಮೇ ದೇಹಿ. ನಮ ಇಂದ್ರಾಯ ನಮೋ ವರುಣಾಯ ನಮಃ.
ಆಯತನಂ ವೇದ ಆಯತನವಾನ್ ಭವತಿ. ಅಗ್ನಿರ್ವಾ ಅಗ್ನೇರಾಯತನಂ ವೇದ ಅಪಾಮಾಯತನಂ ಆಯತನವಾನ್.
ನಂಜೇಗೌಡ ನಂಜುಂಡ ಸಂಸ್ಥಾಪಕ.
ನಮಸ್ಕಾರ. ಅನಂತ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಮಹಾಸಂಸ್ಥಾನ ಮಠದ 72ನೇ ಪೀಠಾಧ್ಯಕ್ಷ ಆಹ್ವಾನಿಸುವಂತಹ ಒಂದು ಅದು ಬಹಳ ಚಾಲೆಂಜಿಂಗ್ ಕೆಲಸ. ಅದು ಮೈಸೂರು ಸಾಹಿತಿಗಳ ತವರೂರು ಕೂಡ ಇಚ್ಛೆ ಆಗಿತ್ತು. ಅದರಂತೆ ಒಂದು ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಜಗದ್ಗುರುಗಳಾದ ಪ್ರಣವ ಸ್ವರೂಪಿ ದೇಶ ಕಂಡ ಏಕೆ ತುಂಬ ಪ್ರೀತಿಯ ಹೃದಯದಿಂದ ನಮಗೆಲ್ಲ ಮಾಡಬೇಕಿದ್ದಂತಹ ಶೋಭಾ ಮೇಡಮ್ ಅವರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಒಂದು ಕಾಲ್ಘಟ್ಟದಲ್ಲಿ ಕಮಿಷನ್ ಆಫೀಸ್ ಹೋದ್ರೆ ಅಲ್ಲಿ ಪ್ರತಿ ಹೆಚ್ಚು ಕನ್ನಡದಲ್ಲಿ ಓದಿದ್ರೆ ನಾವು IAS ಆಗೋದಿಲ್ಲ, IRS ಆಗೋದಿಲ್ಲ, ಬಹುಶಃ ಹೊಲ ಉಳೋಕೆ ಮಾತ್ರ ನಾವು ಲಾಯಕ್ ಇರ್ತೀವಿ ಅಂತ ಹೇಳಿ ನಾವು ಸಾಮಾನ್ಯವಾಗಿ ನಾವು ಹೇಳಲಿಕ್ಕೆ ನನಗೆ ಸಾಧ್ಯ ಆಗೋದಿಲ್ಲ.
ಸಾರಿದಂತಹ ಗಣ್ಯರಿಗೆ ಸನ್ಮಾನ ನಡೀತಾ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.